ఇట్లా మానికింటే అంటే ఇప్పుడు ఆలోచించి చిన్నప్పుడు ఏమన్నా అనుకూలమైంటే ఎవరన్నా ಬಾವಿ
చెప్పు.
ಇವ್ರದ್ದು ಹಸು ಇಲ್ಲಿ ಕಟ್ಟಾಕಿದ್ದಾರೆ.
ఏడొస్తాడంట.
ಅನ್ಎಕ್ಸ್ಪೆಕ್ಟೆಡ್ ಮಳೆ ಬಂದು ಅದೇನು ಪಿಡುಗು ಏನು ಹೇಳ್ತಾರಲ್ಲ, ಅದು ಬಿದ್ದು ಹಸು ಸತ್ತೋಗಿದೆ ಸಿಡಿಮಳೆಗೆ.
ಸಿಡಿಲು.
ಅದಕ್ಕೇನಾದರೂ ಯಾರಾದರೂ ಸರ್ಕಾರದಿಂದನೋ ಇಲ್ಲ ಅನುಕೂಲ
ಸರ್ಕಾರದಿಂದ ಅನುದಾನ ಬರಂಗಿದ್ರೆ ಅದು.
ಇನ್ಸೂರೆನ್ಸ್ ಇದೆಯಾ ಹಸುಗೆ?
ಇನ್ಶೂರೆನ್ಸ್ ಐತೆ.
ಇನ್ಶೂರೆನ್ಸ್ ಐತೆ.
ಥರ ಈ ದಿನ ಸುಮಾರು ಒಂದು 12 ಗಂಟೆ 1 ಗಂಟೆ ಸಮಯ ಇರ್ಬೋದು. ಗಾಜಲ್ಬಾವಿ ನಿವಾಸಿಗಳಾದ ನಮ್ಮ ಸೀನಣ್ಣ ಅವರ ಹಸು ಅವ್ರ ತೋಟದ ಹತ್ರ ಕಟ್ಟಾಕಿದರೆ ಮಳೆ ಬರುವ ಟೈಮಲ್ಲಿ ಸಿಡಿಲು ಬಡಿದು ಸುಮಾರು 1.5 ಲಕ್ಷ ಕೇಳಿದ್ರು ಆ ಹಸುವನ್ನ. ಈ ದಿನ ತೀರ್ಕೊಂಡ್ಬಿಟ್ಟಿದೆ. ಅದರ ಟೈಮೋ ಅಥವಾ ಇವರ ಟೈಮ್ ಸರಿ ಇಲ್ಲೋ ಏನೋ ಗೊತ್ತಿಲ್ಲ. ಇನ್ಸೂರೆನ್ಸ್ ಇದೆ, ಖಂಡಿತ ಇನ್ಸೂರೆನ್ಸ್ ಇದೆ, ಇಲ್ಲ ಅಂತ ಹೇಳಿಲ್ಲ. ಇನ್ಸೂರೆನ್ಸ್ ಎಷ್ಟು ಕೊಡ್ತಾರೆ ಅಂದರೆ ಒಂದು 60,000 ಕೊಡ್ತಾರೆ ಅಷ್ಟೇ ಇನ್ಸೂರೆನ್ಸ್ ಅದಕ್ಕೆ. ಅದು 1.5 ಲಕ್ಷ, 1.25, 1.30ಕ್ಕೂ ತೊಗೊಂಡು ಬಂದಿದ್ದರು. ಈ ಒಂದು ಸಲ ಕೂಡ ಫುಲ್ ಟರ್ಮ್ ಕೂಡ ಹಾಲು ಕರೆದಿಲ್ಲ ಪಾಪ. ಈ ದಿನ ಅವ್ರಿಗೆ ತುಂಬ ನಷ್ಟ ಆಗಿದೆ. ಇನ್ಸೂರೆನ್ಸ್ ಬಂದ್ರೂ ಬೇರೆ ಯಾವುದಾದ್ರೂ ಒಂದು ಅನುದಾನ ಇದ್ದರೆ, ಶಾಸಕರ ಅನುದಾನ ಇರ್ಬೋದು, ನಮ್ಮ ಕೋಮುಲ್ಲು ನಿರ್ದೇಶಕರ ಅನುದಾನ, ಶ್ಯಾಮೇಗೌಡರ ನಿರ್ದೇಶಕರ ಅನುದಾನದಲ್ಲಿರ್ಬೋದು, ನಮ್ಮ ಡೈರಿಯಲ್ಲಿರ್ಬೋದು. ಈ ದಿನ ನಮ್ಮ ಡೈರಿ ಪ್ರೆಸಿಡೆಂಟ್ ಟಿ ಚಂದ್ರಪ್ಪನವ್ರು ಬಂದಿದ್ದಾರೆ, ನಿರ್ದೇಶಕರು ಸುಧಾಕರ್ ಅವರು ಬಂದಿದ್ದಾರೆ, ಬಾಬು ಅವರು ಬಂದಿದ್ದಾರೆ. ಇದನ್ನು ತುಂಬ ಅವ್ರಿಗೆ ನಷ್ಟ ಆಗಿದೆ. ದಯಮಾಡಿ ಈ ಸಿಡಿಲು ಬಡಿದಿರೋದ್ರಿಂದ ಹಸು ತೀರ್ಕೊಂಡಿದೆ. ಯಾವುದೇ ಒಂದು ಅನುದಾನದಲ್ಲಿ ಅವ್ರಿಗೆ ಸಹಾಯ ಆದಂಗಿದ್ರೆ ಮಾಡಿದ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೇನಾದರೂ ಸಹಾಯ ಆಗಂಗಿದ್ರೆ ದಯವಿಟ್ಟು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಿದ್ದೇನೆ. ಇವತ್ತಂತೂ ಅವ್ರಿಗೆ ತುಂಬ ನಷ್ಟ ಆಗಿದೆ. ಯಾಕಂತ ಹೇಳಿದರೆ ಇನ್ಸೂರೆನ್ಸು ಡೈರಿ ಕಡೆಯಿಂದ ಮಾಡಿಸಿದ್ದೀವಿ. ಆ ಡೈರಿ ಕಡೆಯಿಂದ, ನಮ್ಮ ಡೈರಿ ಕಡೆಯಿಂದ 60,000 ಬರುತ್ತೆ. ಅದು ತಂದಿರೋದು 1.25ಗೆ.
ಅದರಿಂದ ತುಂಬ ನಷ್ಟ ಆಗಿದೆ. ಅವರು ಇದರಲ್ಲಿ ಜೀವನ ಮಾಡ್ತಾಯಿದ್ರು. ದಯವಿಟ್ಟು ಯಾವುದಾದ್ರೂ ಅನುದಾನದಲ್ಲಿ ಏನಾದರೂ ಆಗಂಗಿದ್ರೆ ನಮ್ಮ ತಾವು ಮಾಧ್ಯಮ ಮಿತ್ರದವರು ಖಂಡಿತ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ.
ఒకటి వానొచ్చి పోయింది.
ಸಿಡಿಲು ಬಡ್ದು చెప్ప పిడుగు
పిడుగు పొడి 1.5 వచ్చి తెచ్చింది. ఆ డైరీలో వచ్చి ఇన్సూరెన్స్ చేయించినాము. ఒక 60 రూపాయలు ఇస్తారు. అది లాస్ అయింది. ఏమైనా కొంచెం కట్టిస్తే గవర్నమెంట్ పర్వాలేదు.
ಪೇಪರ್ ಮಿತ್ರ, ವಿಡಿಯೋ ಮಿತ್ರರಿಗೆಲ್ಲ ಹೈನುಗಾರಿಕೆ ನಂಬಿಕೊಂಡು ಈ ಥರ ಅವಾಂತರ ನಮ್ಗೆ ಯಾರಿಗೂ ಗೊತ್ತಿರಲ್ಲ ರೈತರಿಗೆ.
ಬನ.
ಈ ಥರ ನಾವು ಹೈನುಗಾರಿಕೆಯಿಂದಲೇ ಜೀವನ ಮಾಡ್ತಾಯಿದ್ದೀವಿ. ವ್ಯವಸಾಯ ಮಾಡಿದ್ರೆ ಇವತ್ತು ಬರ್ತದೆ, ನಾಳೆ ಹೋಗ್ತದೆ. ತರಕಾರಿ ಎಲ್ಲ ನಷ್ಟ ಅನುಭವಿಸಿದ್ವಿ. ಹೈನುಗಾರಿಕೆ ಅಂದ್ರೆ ಸ್ವಲ್ಪ ನಮಗೆ ಜೀವನಾಧಾರ ಆ ಥರ ಇದೆ. ಅದನ್ನು ನಂಬ್ಕೊಂಡು ಇವಾಗ ಅಕಾಲಿಕ ಮಳೆ ಬಂದು ನಮ್ಮ ಗಾಜಬಾಯಿ ಶೀನಪ್ಪನವರು ಹಸು 1.5 ಲಕ್ಷ ತಗೊಂಡು ಬಂದಿದ್ದಾರೆ ಪಾಪ. ಇನ್ನೂ ಒಂದು ಅದು ಕಾಲಾವಧಿ ಕರುವಾಗದಾಗ ನಾವು ಇನ್ನೂ 6 ತಿಂಗಳಾಗಿದೆ ಅಷ್ಟೇ. ಅಷ್ಟರಲ್ಲಿ ಏನೂ ಸಂಪಾದನೆ ಮಾಡಿಲ್ಲ. ಅವ್ರಿಗೆ ತುಂಬ ನಷ್ಟ ಆಗಿದೆ. ಅದರಿಂದ ಸರ್ಕಾರದಿಂದ ಏನೋ ಅನುದಾನ ಬಂದರೆ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ಳಿ ಅಂದರೆ ಅವ್ರಿಗೆ ಸಹಾಯಧನ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್.